ಇನ್ನು ಏನು ರಾಜ್ಯದಲ್ಲಿ ಬೆಳವಣಿಗೆಗಳು ನಡೀತಿದೆ, ದೆಹಲಿ ಬೆಳವಣಿಗೆ ಆಗಿರ್ಬೋದು, ರಾಜ್ಯ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ಬೆಳವಣಿಗೆಗಳು, ಈ ಬಗ್ಗೆ ಒಂದು ಬ್ರೇಕಿಂಗ್ ಇದೆ, ನೋಡ್ತಾ ನೋಡ್ಕೊಂಬರೋಣ. ರಾಜ್ಯ ಕಾಂಗ್ರೆಸ್ನಲ್ಲಿ ನಿಲ್ಲದ ಕುರ್ಚಿ ಫೈಟ್. ರಾಜ್ಯ ಕಾಂಗ್ರೆಸ್ನಲ್ಲಿ ಕುರ್ಚಿ ಫೈಟ್ ಇನ್ನೂ ನಿಂತಿಲ್ಲ. ಸಿಎಂ ಸಿದ್ದರಾಮಯ್ಯಗೆ ರಾಹುಲ್ ಬುಲಾವ್ ನೀಡಲಾಗಿದೆ ಅಂತ ಹೇಳಲಾಗ್ತಿದೆ. ರಾಹುಲ್ ಗಾಂಧಿ ಬೋಲ ಬುಲಾವ್ ನೀಡಿದ್ದಾರೆ ಅನ್ನೋ ಒಂದು ಮಾಹಿತಿ ಸಿಗ್ತಾ ಇದೆ. ಮಾಸಾಂತ್ಯಕ್ಕೆ ಅಂದ್ರೆ ಈ ತಿಂಗಳ ಅಂತ್ಯಕ್ಕೆ ಸಿದ್ದರಾಮಯ್ಯನವರು ದೆಹಲಿಗೆ ತೆರಳುವ ಸಾಧ್ಯತೆಗಳಿವೆ. ರಾಜ್ಯದ ಎಲ್ಲಾ ಬೆಳವಣಿಗೆಗಳಿಗೆ ಎಲ್ಲಾ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಮಾಡೋ ಸಾಧ್ಯತೆ ಇದೆ ಸಭೆಯಲ್ಲಿ. ಏನು ರಾಹುಲ್ ಗಾಂಧಿ ಅವರು ಕಳೆದ ಬಾರಿ ಮೀಟ್ ಆಗಿರಲಿಲ್ಲ. ಸಿಎಂ ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಅವ್ರನ್ನ ಕಾಲಾವಕಾಶ ಕೇಳಿದ್ರು ಕೂಡ ಕಾಲಾವಕಾಶ ಕೊಟ್ಟಿರಲಿಲ್ಲ, ಭೇಟಿ ಆಗದಲೇ ವಾಪಸ್ ರಾಜ್ಯಕ್ಕೆ ಮರಳಿದ್ರು. ಆದರೆ ಈಗ ಮತ್ತೆ ಬುಲಾವ್ ನೀಡಲಾಗಿದೆ ಅನ್ನಲಾಗ್ತಿದೆ. ಸಿಎಂ ಸಿದ್ದರಾಮಯ್ಯಗೆ ರಾಹುಲ್ ಗಾಂಧಿ ಬುಲಾವ್ ನೀಡಿದ್ದಾರೆ ಅನ್ನೋ ಒಂದು ಮಾಹಿತಿ ತಿಳಿತಿದೆ. ಇವಾಗ ಏನೆಲ್ಲ ಚರ್ಚೆಗಳಾಗುತ್ತೆ ಅನ್ನೋದು ನೋಡಬೇಕು. ಇನ್ನು C M D C M D K Shivakumar ಅವರು ಸೋನಿಯಾ ಗಾಂಧಿ ಹಾಗೂ ಪ್ರಿಯಾಂಕಾ ಗಾಂಧಿಯನ್ನ ಮೀಟ್ ಮಾಡೋ ಚಾನ್ಸಸ್ ಇದೆ ಅನ್ನೋ ಒಂದು ಮಾಹಿತಿ ಸಿಗ್ತಾ ಇದೆ. ಸಿ ಎಂ ಸಿದ್ದರಾಮಯ್ಯಗೆ ರಾಹುಲ್ ಗಾಂಧಿ ಬುಲಾವ್ ನೀಡಿದ್ದಾರೆ. ಇನ್ನು ಈ ಬಗ್ಗೆ ಏನೆಲ್ಲ ಆಗ್ಬೋದು ಅನ್ನೋ ಚರ್ಚೆ ಮಾತನಾ ಮಾಡ್ತಾ ಹೋಗೋಣ. ಸರ್, ಈ ವಿಚಾರದ ಬಗ್ಗೆ ಇನ್ನು ಏನೆಲ್ಲ ಬೆಳವಣಿಗೆಗಳಾಗ್ಬೋದು? ಇನ್ನು ಸಿದ್ದರಾಮಯ್ಯನವ್ರಿಗೆ ಬುಲಾವ್ ನೀಡಲಾಗ್ತಿದೆ ಅನ್ ಅನ್ನಲಾಗ್ತಿದೆ, ಬುಲಾವ್ ಬಂದಿದೆ ಅನ್ನಲಾಗ್ತಿದೆ. ಇನ್ನು D C M D K Shivakumar Sonia Gandhi ಹಾಗೂ ಪ್ರಿಯಾಂಕಾ ಗಾಂಧಿ ಅವ್ರನ್ನ ಭೇಟಿ ಮಾಡೋ ಚಾನ್ಸಸ್ ಇದೆ ಅನ್ನಲಾಗ್ತಿದೆ ಸರ್. ಇನ್ನು ಈ ಬಗ್ಗೆ ಏನು ಹೇಳ್ತೀರಾ ಸರ್?
ಈ ರಾಜ್ಯದಲ್ಲಿ ನಡೀತಿರುವಂಥ ಏನು ಮುಖ್ಯಮಂತ್ರಿಗಳ ಏನು ಗಾದಿಗಾಗಿ ಈ ಕಸರತ್ತು ನಡೀತಾ ಇದೆ. ಈ ಕಸರತ್ತಿಗೆ ಸಂಬಂಧಪಟ್ಟಂಗೆ ಏನು ಬಹಿರಂಗವಾದಂಥ ಕಸರತ್ತಿಗೆ ಸದ್ಯದ ಮಟ್ಟಿಗೆ ಒಂದು ಸ್ವಲ್ಪ ಏನು ಬ್ರೇಕ್ ಬಿದ್ದಂಗೆ ಕಾಣ್ತಾ ಇದೆ. ಆದರೆ ಇದು ಏನು ಶೀತಲ ಸಮರ, ಅಂದರೆ ಒಳಗಡೆ ಈ ಶೀತಲ ಸಮರ ಫೈಟ್ ನಡೀತಾ ಇರುವಂಥದ್ದು. ಸೊ ಹಾಗಿದ್ರೆ ಏನಾಗ್ತಾ ಇದೆ, ಸಿದ್ದರಾಮಯ್ಯನವರು ಮತ್ತು ಡಿ ಕೆ she ನಡುವೆ ಯಾವ ರೀತಿಯ ಏನು ವಾತಾವರಣ ಈಗ ಇದೆ ಅನ್ನೋದನ್ನು ನಾವು ನೋಡೋದಾದರೆ, ಸದ್ಯಕ್ಕೀಗ ಎವ್ರಿಥಿಂಗ್ ಫೈನ್, ಎಲ್ಲ ಏನು ತೊಂದರೆ ಇಲ್ಲ, ಎಲ್ಲ ಸರಿಯಾಗಿದೆ ಅನ್ನೋ ಥರದ್ದು ವಾತಾವರಣ ಕ್ರಿಯೇಟ್ ಆಗಿದೆ.
ಹೌದು,
ಆದರೆ ಮುಸುಕಿನ ಗುದ್ದಾಟ ನಡೀತಾ ಇದೆ, ಬಹಿರಂಗವಲ್ಲ, ಹಾಗೆ ಒಳಗಡೆ ಏನು ಮುಸುಕಿನ ಗುದ್ದಾಟ, ಏನೆಲ್ಲ ಏನು ಸ್ಟ್ರಾಟಜಿ ಮಾಡ್ಕೋಬೇಕು, ಏನೆಲ್ಲ ತಂತ್ರಗಳನ್ನು ಮಾಡ್ಕೋಬೇಕು, ಪ್ರತಿತಂತ್ರಗಳನ್ನು ಮಾಡ್ಕೋಬೇಕು ಅಂತೇಳಿ ಅವರು ಪ್ರಯತ್ನ ಪಡ್ತಾನೆ ಇದ್ದಾರೆ.
ಕೇಳಿದೆ ಆಂತರಿಕವಾಗಿ.
ಈಗ ಏನು ಇಬ್ಬರೂ ನಾಯಕರನ್ನು ದೆಹಲಿಯಲ್ಲಿ ಏನು ಏನು ಡಿ ಸಿ ಎಮ್ಮು ಅವ್ರನ್ನ ಮಾತಾಡ ಏನು ದೆಹಲಿಯಲ್ಲಿ ಮಾತಾಡೋಕ್ಕೆ ಟ್ರೈ ಮಾಡಿದ್ರು ಇಬ್ಬರು, ಏನು ರಾಹುಲ್ ಗಾಂಧಿ ಅವ್ರನ್ನ, ಅವಾಗ ಭೇಟಿ ಮಾಡೋಕ್ಕಾಗಲಿಲ್ಲ.
ಹೌದು,
ಈಗ ಈ ತಿಂಗಳ ಅಂತ್ಯದಲ್ಲಿ ಅವ್ರನ್ನ ಕರೆಸ್ಕೊಂಡು ಮಾತಾಡಬೇಕು ಅಂತೇಳಿ ರಾಹುಲ್ ರಾಹುಲ್ ಗಾಂಧಿ ಯೋಚನೆ ಮಾಡ್ತಿದ್ದಾರೆ ಅನ್ನುವಂಥ ಮಾಹಿತಿ ಈಗ ಲಭ್ಯ ಆಗಿರುವಂಥದ್ದು.
ಹೌದು
ಹಾಗಿದ್ರೆ ಯಾಕೆ ರಾಹುಲ್ ಗಾಂಧಿಯವರು ಇಬ್ಬರು ನಾಯಕರು ದೆಹಲಿಗೆ ಹೋದಂಥ ಸಂದರ್ಭದಲ್ಲಿ ಭೇಟಿ ಮಾಡೋದಕ್ಕೆ ಇಷ್ಟಪಡಲಿಲ್ಲ? ಏನು ಉದ್ದೇಶಪೂರ್ವಕವಾಗಿ ಇಬ್ಬರು ನಾಯಕರನ್ನ ಈ ಸಂದರ್ಭದಲ್ಲಿ ಮಾತಾಡೋದಕ್ಕೆ ಅವ್ರಿಗೆ ಇಷ್ಟ ಇರಲಿಲ್ವಾ? ಅಥವಾ ನೀವಿಬ್ಬರು ಬೇಡ, ನಾವಿನ್ನೂ ಸ್ವಲ್ಪ ಯೋಚನೆ ಮಾಡಿ ನಿಮ್ಮನ್ನು ಕರ್ಸ್ಕೊಳ್ತೀವಿ ಅಂತೇಳಿ ಸುಮ್ಮನಾದ್ರ?
ಹೌದು
ಅಥವಾ ಎ ಐ ಸಿ ಸಿ ಅಧ್ಯಕ್ಷರ ಮೂಲಕ ನೀವು ಬನ್ನಿ, ಅಥವಾ ಎ ಐ ಸಿ ಸಿ ಅಧ್ಯಕ್ಷರೇ ಹ್ಯಾಂಡಲ್ ಮಾಡ್ತಾರೆ ಅಂತ ಏನು ಸುಮ್ಮನಾದ್ರ? ಸದ್ಯದಲ್ಲಿ ಈಗ ಬಿಹಾರ್ ಚುನಾವಣೆ ನಡೀತಿದೆ, ಆ ಸಂದರ್ಭದಲ್ಲಿ ಈಗ ನಾವು ಅಲ್ಲಿ ಮುಳುಗಿದ್ದೀನಿ, ಈಗ ಈ ಉಸಾಬರಿ ಬೇಡ ಅಂತ ಸುಮ್ಮನಾದ್ರ ಅಂತ ಹಲವು ಪ್ರಶ್ನೆಗಳು ಈಗ ನಮ್ಮ ತಲೆಯೊಳಗಡೆ ಈಗ ಕ್ರಿಯೇಟ್ ಆಗುವಂಥದ್ದು.
ಹೌದು
ಆದರೆ ಏನು ಅಂದರೆ ರಾಹುಲ್ ಗಾಂಧಿ ಅವರು ಭಾವನಾತ್ಮಕವಾಗಿ ಯಾವುದೇ ವಿಚಾರಗಳನ್ನು ತೆಗೆದುಕೊಳ್ಳಲ್ಲ. ಈಗ ಅವರು ಕೂಡ ಏನು ವರ್ಷದಿಂದ ವರ್ಷಕ್ಕೆ ಒಂದು ರೀತಿಯ ಪಕ್ವ ರಾಜಕಾರಣಿಯಾಗಿ ರೂಪುಗೊಳ್ತಾ ಇದ್ದಾರೆ. ಇಲ್ಲ ಅಂದಿದ್ರೆ ಅವರು ವಿರೋಧ ಪಕ್ಷದ ನಾಯಕ ಸ್ಥಾನವನ್ನು ಒಪ್ಕೊಳ್ತಾ ಇರಲಿಲ್ಲ.
ಹೌದು
ಸೊ ಅಂದರೆ ಇದೆ ಸೀರಿಯಸ್ ಆಗಿ ಪಾಲಿಟಿಕ್ಸನ್ನು ಅವರೀಗ ನೋಡ್ತಾ ಇದ್ದಾರೆ. ಹಾಗಾಗಿ ರಾಹುಲ್ ಗಾಂಧಿ ಅವರಿಗೆ ಸದ್ಯದಲ್ಲಿ ಸಿದ್ದರಾಮಯ್ಯನವರ ಪರವಾದ ಒಲವು ಮತ್ತು ವಿರೋಧವಾದ ನಿಲುವುಗಳು ಯಾವ ರೀತಿ ಇದೆ ಅನ್ನೋದನ್ನು ಅರ್ಥ ಮಾಡ್ಕೊಂಡಿದ್ದಾರೆ. ಆ ಕಾರಣಕ್ಕೋಸ್ಕರನೇ ಸುರ್ಜೇವಾಲಾ ಬಂದು ಏನು ಎರಡು ಹಂತದಲ್ಲಿ ಶಾಸಕರ ಒಪಿನಿಯನ್ ಅನ್ನು ತೆಗೆದುಕೊಂಡಿದ್ದು.
ಸಭೆ ಮಾಡಿದ್ರು.
ಈಗ ಆ ಸುರ್ಜೇವಾಲಾ ಅವರು ಏನು ಒನ್ ಟು ಒನ್ ಮೀಟಿಂಗ್ ಮಾಡಿ ಶಾಸಕರನ್ನು ಭೇಟಿ ಮಾಡಿದ್ರಲ್ಲ, ಆ ಸಂದರ್ಭದಲ್ಲಿ ಏನೆಲ್ಲ ಚರ್ಚೆಗಳಾದವು ಅನ್ನೋದ್ರ ವಿಷಯ ವಿಚಾರ ಈಗ ಬಹಿರಂಗ ಸ್ವಲ್ಪ ಗೊಂಡಿರುವಂಥದ್ದು ಏನಂದರೆ, ಸಿದ್ದರಾಮಯ್ಯನ ಪರವಾಗಿ ಯಾವುದೇ ರೀತಿಯ ಅಸಮಾಧಾನ, ಸಿಟ್ಟು ಹೆಚ್ಚಿನ ಪ್ರಮಾಣದಲ್ಲಿ ಶಾಸಕರಿಗೆ ಇಲ್ಲ.
ಇಲ್ಲ.
ಆದರೆ ಶಾಸಕರು ಏನು ತಮ್ಮ ವಿಚಾರವನ್ನು ಅಥವಾ ತಮ್ಮ ಅಸಮಾಧಾನ ಏನು ಅಂದರೆ, ಅವ್ರಿಗೆ ಬೇರೆ ಬೇರೆ ಬೇರೆಯಾದ ಅನುದಾನಗಳ ವಿಚಾರ ಇರ್ಬೋದು, ಅಥವಾ ನಮ್ಮನ್ನು ಕೆಲವು ನಾಯಕರು ನೆಗ್ಲೆಕ್ಟ್ ಮಾಡ್ತಾಯಿದ್ದಾರೆ ಅನ್ನುವಂಥ ವಿಚಾರ ಇರ್ಬೋದು, ಅಥವಾ ನಮಗೆ ಏನು ಏನು ಸಚಿವ ಸ್ಥಾನ ಬೇಕು ಅನ್ನೋ ವಿಚಾರ ಇರ್ಬೋದು, ಅವೆಲ್ಲವೂ ಕೂಡ.
ಹೌದು
ಜೊತೆಗೆ ಹೆಚ್ಚಿನ ಒಲವು ಸಿದ್ದರಾಮಯ್ಯನವ್ರ ಪರವಾಗಿ ಇದೆ ಅನ್ನೋದು ಕೂಡ ಗೊತ್ತಾಗಿದೆ.
ಹೌದು
ಈ ಈ ಒಂದು ವಿಚಾರದ ಸೋರಿಕೆ ಸಿದ್ದರಾಮಯ್ಯವ್ರಿಗೆ ಗೊತ್ತಾಗಿದೆ. ಸಹಜವಾಗಿ ಅದು ಆಬ್ವಿಯಸ್ಲಿ ಗೊತ್ತಾಗಲೇಬೇಕು, ಗೊತ್ತಾಗಿದೆ. ಆ ಕಾರಣಕ್ಕೋಸ್ಕರನೇ ಅವರು ಹೈಕಮಾಂಡ್ ಭೇಟಿ ಏನು ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡೋಕ್ಕಾಗದೇ ಇದ್ದರೂ ಕೂಡ ಬಹಿರಂಗವಾಗಿ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಈ ಹಿಂದೆ ಸಿದ್ದರಾಮಯ್ಯವರು ಸ್ಟೇಟ್ಮೆಂಟ್ ಕೊಡೋಕ್ಕಿಂತ ಮುಂಚೆ ದೆಹಲಿಯಲ್ಲಿ ಡಿ ಕೆ ಶಿವಕುಮಾರ್ ಅವರ ಆಕ್ಟಿವಿಟಿ ಮತ್ತು ಅವರ ಉತ್ಸಾಹ ಎಲ್ಲ ಭಾಳ ಚೆನ್ನಾಗಿತ್ತು. ಯಾಕಂದರೆ ಏನು ಮುಖ್ಯಮಂತ್ರಿಗಳಿಗೆ ನಿಗದಿಯಾಗಿರುವಂಥ ಕೊಠಡಿಯಲ್ಲಿ ಇವರು ಯೂಸ್ ಮಾಡೋಕ್ಕೆ ಶುರು ಮಾಡಿದರು. ಯಾಕಂದರೆ ಅಲ್ಲಿ ಸಿದ್ದರಾಮಯ್ಯವ್ರಿಗೆ ನಿದ್ದೆ ಬರಲ್ಲ ಅಂತೇಳಿ ಅವರು ಇನ್ನೊಂದು ಭವನಕ್ಕೆ ಹೋಗಿದ್ರು ಅಲ್ಲಿ ದೆಹಲಿಯಲ್ಲಿ. ಅಂದರೆ ಇವೆಲ್ಲ ನೋಡಿದ್ರೆ ಏನೋ ನಮ್ಮ ಪರವಾಗಿ ಅಥವಾ ಏನೋ ಒಂದು ಉತ್ಸಾಹ ಇತ್ತು.
ಹೌದು
ಆದರೆ ಅದು ಆ ಉತ್ಸಾಹ ಉತ್ಸಾಹಕ್ಕೆ ತಣ್ಣೀರೆರಚೋ ಕೆಲಸವೂ ಕೂಡ ಅದು ಒಂದಷ್ಟು ಡೆವಲಪ್ಮೆಂಟು. ಕೊನೆಗೆ ಸಿದ್ದರಾಮಯ್ಯನವರೇ ನನ್ನ ಏನೋ ಡಿ ಕೆ ಶಿಗೆ ನನ್ನ ಅಷ್ಟು ನನಗಿರುವಷ್ಟು ಶಾಸಕರ ಬೆಂಬಲ ಇಲ್ಲ ಅಂತೇಳಿ ಸ್ಟೇಟ್ಮೆಂಟು ಕೊಡುವ ಅಗತ್ಯ ಇರಲಿಲ್ಲ.
ಹಾಂ ಹೌದು
ಅಂದರೆ ಇಂಡೈರೆಕ್ಟಾಗಿ ಡಿ ಕೆಗೂ ನೋಡಪ್ಪ ಸುಮ್ಮನಿದ್ಬಿಡು, ನನ್ನ ಪರವಾಗಿ ಶಾಸಕರಿದ್ದಾರೆ, ನೀನು ಮಾಡೋಕ್ಕೆ ಹೋಗ್ಬೇಡ ಅನ್ನೋ ಅರ್ಥದಲ್ಲಿ ಒಂದು ಸಂದೇಶವನ್ನು ಕೊಟ್ಟರು. ಜೊತೆಗೆ ಮುಖ್ಯಮಂತ್ರಿಯನ್ನು ಆಯ್ಕೆ ಮಾಡೋದು
ಹೈಕಮಾಂಡ್,
ಹೈಕಮಾಂಡ್ ಅಲ್ಲ, ಹೈಕಮಾಂಡ್ ನಂತರದ್ದು ಏನು ಶಾಸಕರು, ಶಾಸಕಾಂಗ ಪಕ್ಷದ ನಾಯಕರನ್ನು ಯಾರು ಆಯ್ಕೆ ಮಾಡ್ತಾರೆ ಅಂದರೆ ಶಾಸಕರು ಆಯ್ಕೆ ಮಾಡ್ತಾರೆ.
ಶಾಸಕರು ಶಾಸಕರು ಆಯ್ಕೆ ಮಾಡ್ತಾರೆ.
ಕಮಾಂಡ್ ತನ್ನ ನಿಲುವನ್ನು ಹೇಳ್ಬೋದು ಇಂಥವ್ರಿಗೆ ಮಾಡಿ ಅಂತ. ಆದಾಗ್ಯೂ ಕೂಡ ಮೆಜಾರಿಟಿ ಅಂದರೆ ಹೈ ಶಾಸಕರ ಒಂದು ಬೆಂಬಲವನ್ನು ಪಡೆಯೋದಿದೆಯಲ್ಲ, ಅದು ಬಹಳ ಇಂಪಾರ್ಟೆಂಟು.
ಬೆಂಬಲ ಹೌದು
ಈಗ ಡಿ ಕೆ ಶಿಯ ರಣತಂತ್ರಗಾರಿಕೆ ಈಗ ಶುರುವಾಗೋದೇನು ಅಂದರೆ ಅತಿ ಹೆಚ್ಚು ಶಾಸಕರ ಬೆಂಬಲವನ್ನು, ಅಂದರೆ ಅಲ್ಲಿರುವಂಥ ಒಂದಷ್ಟು ಏನು ಬ ಏನು ಸ್ಟ್ರೆಂತನ್ನು ನನ್ನ ಕಡೆ ಮಾಡ್ಕೊಳ್ಳೋದ್ರಲ್ಲಿ ಈಗ ಫೋಕಸ್ ಮಾಡ್ದಂಗೆ ಕಾಣ್ತಾ ಇದೆ.
ಹೌದು ಹೌದು
ಅಲ್ಟಿಮೇಟ್ಲಿ ಅದೇ ಅಲ್ವಾ, ಈಗ ಹೈಕಮಾಂಡು ಕೂಡ ಕೇಳೋದು ಈಗ ಯಾರ ಪರವಾಗಿ ಜಾಸ್ತಿ ಜನ ಇದ್ದಾರಪ್ಪ ಅಂದರೆ ಸಿದ್ದರಾಮಯ್ಯ ಪರವಾಗಿ.
ಹೌದು
ಈಗ ಸಿದ್ದರಾಮಯ್ಯನ ಏನು ಡಿ ಕೆ ಶಿನ ಮುಖ್ಯಮಂತ್ರಿ ಮಾಡಿ ಅಂತ ಹೈಕಮಾಂಡ್ ಹೇಳ ಹೇಳಿದ್ರು ಕೂಡ ಕೊನೆಗೆ ಶಾಸಕರು ರೊಚ್ಚಿಗೆದ್ಬಿಟ್ರೆ ನಾಳೆ ಅದೊಂದು ದೊಡ್ಡ ತಲೆನೋವಾಗುತ್ತೆ.
ಹೌದು ನಿಜ.
ಅವರು ನೋಡೋದು ಕೂಡ ಬೆಂಬಲ ಯಾರಿಗೆ ಜಾಸ್ತಿ ಇದೆ ಅನ್ನೋದು. ಜೊತೆಗೆ ಚುನಾವಣೆ ನಡೀತಾ ಇದೆ ಬಿಹಾರದಲ್ಲಿ. ಎಲ್ಲ ಕಾರಣಗಳಿಗೋಸ್ಕರ ಇನ್ನೇನು ಅಂದರೆ ರಾಹುಲ್ ಗಾಂಧಿ ಅವರಿಗೆ ಸಿದ್ದರಾಮಯ್ಯನವ್ರನ್ನ ಬದಲಾವಣೆ ಮಾಡೋ ಮನಸ್ಸಿಲ್ಲ ಅನ್ನೋದು ಈಗ ಹೈಕಮಾಂಡ್ ದೆಹಲಿಯಿಂದ ಈಗ ಮಾಹಿತಿ ಬಂದಿರುವಂಥದ್ದು.
ಹೌದು
ಆದಾಗ್ಯೂ ಕೂಡ ಇವ್ರನ್ನ ಕರ್ಸ್ಕೊಂಡು ಒಂದು ಮಾತಾಡಬೇಕು, ಒಂದು ಸೂಚನೆ ಕೊಡಬೇಕು ಅನ್ನೋದಿದೆ. ಜೊತೆಗೆ ನೀನು ಸಿದ್ದರಾಮಯ್ಯನವ್ರನ್ನ ಹೇಗಾದರೂ ಮಾಡಿ ಅಧಿಕಾರದಿಂದ ಕೆಳಗಿಳಿಸಬೇಕು ಅನ್ನುವಂಥ ಇನ್ನೊಂದು ಬಣ ತಯಾರಿ ಮಾಡ್ತಾ ಇದೆ, ತಂತ್ರಗಾರಿಕೆ ನಡೆಸ್ತಾ ಇದೆ.
ಹೌದು
ಸೊ ಜೊತೆಗೆ ಶಾಸಕರ ಸಂಖ್ಯೆಯನ್ನು ಹೆಚ್ಚಿಗೆ ಮಾಡ್ಕೋಬೇಕು ಅನ್ನುವಂಥ ಒಂದು ಪ್ರಯತ್ನ ಕೂಡ ನಡೀತಾ ಇದೆ. ಈ ಸೊ ಸದ್ಯಕ್ಕೀಗ ದೆ ಇಬ್ಬರು ನಾಯಕರನ್ನ ಕರ್ಸ್ಕೊಂಡು ಮಾತಾಡಿ ಅದನ್ನು ಶಮನ ಮಾಡುವಂಥ ಪ್ರಯತ್ನಗಳಾಗ್ತಾ ಇದೆ ಅನ್ನೋದು.
ಹೌದು ಸರ್. ಆದರೆ ಇಲ್ಲಿ ಇನ್ನೊಂದು ಡಿ ಕೆ ಶಿವಕುಮಾರ್ ಅವರು ಸೋನಿಯಾ ಗಾಂಧಿ ಹಾಗೂ ಪ್ರಿಯಾಂಕಾ ಗಾಂಧಿ ಅವ್ರನ್ನ ಭೇಟಿ ಭೇಟಿ ಮಾಡೋ ಚಾನ್ಸಸ್ ಆಗ್ತಿದೆ ಸರ್.
ಅದೇ ಮತ್ತೀಗ ತಮ್ಮ ಪರವಾಗಿ ಯಾರ್ಯಾರು ಇರ್ತಾರೆ ಈಗ ನೋಡಿ, ಮೊದಲಿಂದನೂ ಕೂಡ ಸೋನಿಯಾ ಗಾಂಧಿಯವರ ಜೊತೆ ಒಂದು ಒಂದು ಡಿ ಕೆಗೆ ಒಂದು ಒಳ್ಳೆಯ ಬಾಂಧವ್ಯ ಇದೆ.
ಹೌದು
ಒಂದು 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 ರೀತಿಯ ಅವರ ನೀಲಗಣ್ಣಿನ ಹುಡುಗ ಅನ್ನೋ ರೀತಿ ಬಾಂಧವ್ಯವನ್ನು ಡಿ ಕೆ ಉಳಿಸ್ಕೊಂಡಿದ್ದಾರೆ. ಯಾಕೆ ಅಂದರೆ ಏನು ಒಂದಷ್ಟು ಯಾವುದೋ ಒಂದು ರಾಜ್ಯದ ಶಾಸಕರು ಈ karnataka ಕ್ಕೆ ಬಂದಾಗ ಅವ್ರನ್ನ ಏನು ಹೈಜಾಕ್ ಮಾಡಿಕೊಂಡು ಅವ್ರನ್ನ ಸೇಫ್ಟಿ ಮಾಡಬೇಕು ಅನ್ನುವಂಥ ಸಂದರ್ಭ ಬಂದಿತ್ತು, ಸಂದರ್ಭ ಇತ್ತು ಆವಾಗ ವಾತಾವರಣ, ಸ್ಟೇಟ್ ನೆನಪಾಗ್ತಿಲ್ಲ ನನಗೆ.
ಹಾಂ
ಆಗ ಸೋನಿಯಾ ಗಾಂಧಿಯವರು ಬಹಳ ಆ ಜವಾಬ್ದಾರಿಯನ್ನು ಡಿ ಕೆ ಕೊಡ್ತಾರೆ. ಆವಾಗ ಇವರೇ ಅಧ್ಯಕ್ಷರಿರ್ತಾರೆ, ಡಿ ಕೆನೇ ಅಧ್ಯಕ್ಷರಿರ್ತಾರೆ ಈ ಹಿಂದೆ.
ಓಕೆ,
ಆಗ ಅವ್ರನ್ನೆಲ್ಲ ತುಂಬ ಚೆನ್ನಾಗಿ ಆ ಶಾಸಕರನ್ನ ಏನು ಎಲ್ಲಿಗೂ ಹೋಗದ ಹಾಗೆ ಪ್ರೊಟೆಕ್ಟ್ ಮಾಡುವಂಥ ಜವಾಬ್ದಾರಿಯನ್ನು ಡಿ ಕೆ ತುಂಬ ಚೆನ್ನಾಗಿ ಹ್ಯಾಂಡ್ಲ್ ಮಾಡಿದ್ರು.
ಡಿ ಕೆ ಹೌದು
ಅಂದರೆ ಜೊತೆಗೆ ಏನು ಏನು ಅತಿ ಹೆಚ್ಚಿನ ಅಕ್ರಮ ಹಣ ಸಂಪಾದನೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಡಿ ಕೆ ದೆಹಲಿಗೆ ಹೋದ ಏನೋ ಜೈಲಿಗೆ ಹೋದಾಗ ಒಂದು ರೀತಿಯ ನೈತಿಕ ಬೆಂಬಲವನ್ನು, ಸ್ಥೈರ್ಯವನ್ನು ಸೋನಿಯಾ ಗಾಂಧಿಯವರು ಕೊಟ್ಟಿದ್ದರು. ಆ ಕಾರಣಕ್ಕೋಸ್ಕರನೇ ಜೈಲಿಗೆ ಹೋಗಿ ಬಂದ ನಂತರ ಏನು ಆ ಏನು ಒಂದು ಈ ಭ್ರಷ್ಟಾಚಾರದ ಕಳಂಕ ಆರೋಪ ಇದ್ದರೂ ಇದ್ದಾಗಿಯೂ ಕೂಡ ಡಿ ಕೆಗೆ ಆ ಒಂದು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಕೊಡಲಾಯಿತು.
ಹೌದು
ಈ ಎಲ್ಲ ಬೆಳವಣಿಗೆ ನೋಡಿದಾಗ ಸೋನಿಯಾ ಗಾಂಧಿ ಅವರಿಗೆ ಡಿ ಕೆ ಬಗ್ಗೆ ಒಂದು ಒಳ್ಳೆಯ ಒಲವಿದೆ.
ಒಲ್ವಿದೆ.
ಹಾಗಾಗಿ ಈಗ ಈ ಬೇರೆ ಬೇರೆ ಏನಾದರೂ ಮಾಡಬೇಕಲ್ಲ, ಅಂದರೆ ತಂತ್ರಗಾರಿಕೆಯನ್ನು ಮಾಡಲೇಬೇಕಲ್ಲ.
ಹೌದು
ಈಗ ರಾಹುಲ್ ಗಾಂಧಿ ಅವರಿಗೆ ಡಿ ಕೆ ಜೊತೆ ಬಗ್ಗೆ ಅಷ್ಟೊಂದೇನು ಪ್ರೀತಿ ಅಥವಾ ಇದೆ, ಒಬ್ಬ ನಾರ್ಮಲಾಗಿ ಏನು ಪಕ್ಷದ ನಾಯಕನ ಹೆಂಗೆ ನೋಡಬೇಕು ನೋಡ್ತಾರೆ, ಸ್ವಲ್ಪ ಆಪ್ತತೆ ಬೇಕಲ್ಲ, ಆ ಆಪ್ತತೆ ರಾಹುಲ್ಗಿಲ್ಲ.
ಹೌದು ಹೌದು. ಸಿ ಎಂ ಸಿದ್ದರಾಮಯ್ಯನವ್ರ ಜೊತೆಗಿದೆ.
ರಾಹುಲ್ ಗಾಂಧಿ ಬ ರಾಹುಲ್ ಗಾಂಧಿ ಅವರಿಗೆ ಡಿ ಕೆ ಅವ್ರ ಬಗ್ಗೆ ಇಲ್ಲ. ಹಾಗಾಗಿ ಅವ್ರನ್ನ ಭೇಟಿ ಮಾಡಿ, ಪ್ರಿಯಾಂಕಾ ಗಾಂಧಿ ಅವ್ರನ್ನ ಭೇಟಿ ಮಾಡಿ, ನೀವು ಹೇಳ್ದಂಗೆ ನಾನು ನಡ್ಕೊಂಡಿದ್ದೀನಿ, ಪಕ್ಷಕ್ಕೆ ಈ ಏನು ಈ ಹಿಂದಿನ ಚುನಾವಣೆಯಲ್ಲಿ ನಾನು ಚೆನ್ನಾಗಿ ಕೆಲಸ ಮಾಡಿದ್ದೀನಿ, ಸಂಘಟನೆ ಮಾಡಿದ್ದೀನಿ, ಭಿನ್ನಮತಗಳನ್ನೆಲ್ಲ ಶಮನಗೊಳಿಸಿ ಪಕ್ಷವನ್ನು ಕಟ್ಟಿದ್ದೀನಿ, ಶಿಸ್ತಿನ ಸಿಪಾಯಿ ಅಂತ ಇದ್ದೀನಿ ನಾನು.
ಹೌದು ಹೌದು
ಸೊ ಹಾಗಾಗಿ ನಾನು ಯಾ ಏನು ಪಕ್ಷದಲ್ಲಿ ಭಿನ್ನಮತ ಆಗೋದಕ್ಕೆ ಅವಕಾಶವನ್ನೇ ಕೊಟ್ಟಿಲ್ಲ. ಸೊ ನನಗೆ ಅವಕಾಶ ಕೊಡಿ ಅಂಥೇಳಿ ಕೇಳುವ ಸಾಧ್ಯತೆಗಳಿವೆ.
ಹೌದು ಖಂಡಿತ
ಸೊ ಇದು ನೋಡೋಣ, ಇದು ಎಷ್ಟರ ಮಟ್ಟಿಗೆ ಫಲಪ್ರದ ಆಗತ್ತೆ, ಅದನ್ನು ಎಷ್ಟರ ಮಟ್ಟಿಗೆ ಸೋನಿಯಾ ಗಾಂಧಿಯವರು ಸ್ವೀಕಾರ ಮಾಡಿ ರಾಹುಲ್ ಗಾಂಧಿಯವ್ರ ಜೊತೆ ಮಾತುಕತೆ ಮಾಡಿ ಅದನ್ನು ಮಾಡ್ತಾರೆ ಅನ್ನೋದು ನೋಡಬೇಕು.
ಸ್ವೀಕಾರ ಮಾಡಿ.
ಇನ್ನೂ ನಿಗೂಢವಾಗಿದೆ. ಸದ್ಯದ ಮಟ್ಟಿಗೆ ನೋಡಿದ್ರೆ ಏನು ಸಿ ಎಂ ಸ್ಥಾನ ಅಷ್ಟು ಏನು ಆತಂಕ ಪಡುವಂಥ ಸ್ಥಿತಿ ಇಲ್ಲ. ಸಿದ್ದರಾಮಯ್ಯನವರು ಆರಾಮಾಗಿದ್ದಾರೆ.
ಹೌದು, ಈಗೇನು ಸಿ ಎಂ ಸಿದ್ದರಾಮಯ್ಯನವ್ರಿಗೆ ಬಲ ನೀಡಲಾಗಿದೆ ಅನ್ನಲಾಗ್ತಿದೆ. ಈ ಒಂದು ವಿಚಾರದಲ್ಲಿ ಸಿ ಎಂ ಸ್ಥಾನಕ್ಕೆ ಯಾವುದೇ ರೀತಿಯಾದಂಥ ಕುತ್ತಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಕಾಣ್ತಿದೆ. ಆದರೆ ಹಿಂದಿನ ಅಂದರೆ ಚದುರಂಗಾಟದ ಹಿಂದಿನ ಏನಿದೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇನ್ನು ಸೋನಿಯಾ ಗಾಂಧಿನ ಸಿ ಇವು ಡಿ ಕೆ ಶಿವಕುಮಾರ್ ಅವ್ರು ಭೇಟಿಯಾದರೂ ಕೂಡ ಏನೆಲ್ಲ ಚರ್ಚೆ ಆಗುತ್ತೆ ಅದು ಕೂಡ ಮುಂದೆ ಗೊತ್ತಾಗ್ತದೆ.